ಹಣಕಾಸಿನ ವಿಚಾರಗಳು, ಎಸ್ಪೆಷಲಿ ಇನ್ವೆಸ್ಟ್ಮೆಂಟ್, ಈ ರೀತಿಯಾದಂಥ ವಿಚಾರಗಳು ಅಂತ ಬಂದಾಗ ಜಾಸ್ತಿ ಏನೂ ನಾವು ತಲೆ ಕೆಡಿಸ್ಕೊಳ್ದೇನೆ ಅಥವಾ ಏನೂ ಅದ್ರ ಬಗ್ಗೆ ಥಿಂಕ್ ಮಾಡ್ದೇನೆ ಬ್ಲೈಂಡ್ ಟ್ರಸ್ಟ್ ಮೂಲಕ ನಾವು ಡಿಸಿಷನ್ಸ್ಗಳನ್ನ ತೊಗೊಳ್ತೀವಿ. ತುಂಬ ಒಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಇವನ್ ಒಂದು ಮೊಬೈಲ್ ತೊಗೊಳ್ಬೇಕು ಅಂತಂದ್ರೆ ಒಂದು 10-15 ವೆಬ್ಸೈಟ್ ಎಲ್ಲ ನಾವು ಚೆಕ್ ಮಾಡ್ತಾ ಇರ್ತೀವಿ. ಬಟ್ ನಮ್ಮ ಅಮೌಂಟನ್ನು ನಾವು ರಿಸ್ಕ್ ತೊಗೊಳ್ತಾ ಇದ್ದೀವಿ ಅಂತಂದರೆ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನದರಿಂದ ನನಗೆ ರಿಟರ್ನ್ಸ್ ಬರ್ಬೋದು, ಅದರಿಂದ ಏನು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಬೋದು, ಈ ಕ್ಲಾರಿಟಿನ ಇಟ್ಕೊಳ್ಳದೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ಗಳನ್ನ ತೊಗೊಳ್ತಾರೆ. 5, 10 ವರ್ಷ, 15 ವರ್ಷ ಎಲ್ಲ ಅಮೌಂಟನ್ನು ಲಾಕ್ ಮಾಡ್ಕೊಂಡು ಕೂತಿರ್ತಕ್ಕಂತಹ ಎಷ್ಟೋ ಕೇಸಸ್ಗಳು ರೀಸೆಂಟಾಗಿ ನಾನು ಇಂಟ್ರಾಕ್ಟ್ ಮಾಡಿರ್ತೀನಿ ಖುದ್ದಾಗೆ ಕ್ಲೋಸ್ ಸರ್ಕಲಲ್ಲಿ. ಇದೇ ಎಕ್ಸಾಕ್ಟ್ ವಿಷಯವನ್ನು ಇವತ್ತಿನ ವಿಡಿಯೋ ಮೂಲಕ ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆಗೆ ಯೂನಿಟ್ ಲಿಂಕ್ಡ್ ಇನ್ಸೂರೆನ್ಸ್ ಪಾಲಿಸಿ ಏನಿದೆಯೋ, ರೀಸೆಂಟಾಗಿ ಪ್ರಮೋಟ್ ಆಗಿರ್ತಕ್ಕಂತಹ ಒಂದು ಪಾಲಿಸಿಯ ಡೀಟೇಲ್ಸನ್ನು ನಾನು ತಗೊಳ್ತೀನಿ. ಅದರ ಜೊತೆಗೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಅಲ್ಟರ್ನೇಟಿವ್ ಆಪ್ಷನ್ಸ್ಗಳು ಏನಿದೆ ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸನ್ನು ಅದನ್ನು ತಗೊಂಡು ಕಂಪೇರ್ ಮಾಡ್ತಾ ಹೋಗೋಣ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ವಿಡಿಯೋ ತುಂಬಾ ಮುಖ್ಯವಾದಂಥದ್ದು. ಸೊ ಹಾಗಾಗಿ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಹಾಗಾಗಿ ಕೊನೆವರೆಗೂ ನೋಡಿ, ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಅರ್ಥ ಆಗುತ್ತೆ ಯಾವ ಕಡೆಗೆ ನಿಮ್ಮ ಹಣವನ್ನು ಚಾನಲೈಸ್ ಮಾಡಬೇಕು. ಸುಮಾರು ಜನಗಳು ಈ ಒಂದು ಪರ್ಟಿಕ್ಯುಲರ್ ವಿಷಯದಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ ರೀಸೆಂಟಾಗಿ. ತಪ್ಪು ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನೇನೆಲ್ಲ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ ಅದರ ಬೇಸಿಸಲ್ಲಿ ಯಾವ ರೀತಿ ಎಫೆಕ್ಟಿವ್ ಆಗಿ ನಮ್ಮ ಹಣದ ಜವಾಬ್ದಾರಿನ ತಗೊಳ್ತಾ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ಗಳನ್ನ ತಗೊಳ್ಬೋದು ಅನ್ನೋದನ್ನು ಈ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮುಂದುವರೆದಕ್ಕಿಂತ ಮುಂಚೆ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ವಿಡಿಯೋನ ಲೈಕ್ ಮಾಡಿ, ನಿಮಗೆ ಫ್ರೀ ಆಗಿರುತ್ತೆ, ನಮಗೆ ಬಹಳ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಹಾಗೆ ಇನ್ ಕೇಸ್ ನಿಮ್ಮೆಲ್ಲರೂ ಹೊಸಬರಾಗಿದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಒಂದು ವಿಷಯವನ್ನು ನಾವು ಅಪ್ಲೋಡ್ ಮಾಡ್ತಿದ್ದೀವಿ ಅಂತಂದರೆ ಆ ಇನ್ಫಾರ್ಮೇಷನ್ಸ್ಗಳು ನಿಮಗೆ ಮಿಸ್ ಆಗಲ್ಲ. So let's get into the subject. First and foremost very big mistake ಜನಗಳು ಮಾಡ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಇನಿಷಿಯಲ್ ಲೆವೆಲಲ್ಲಿ ನಾನು ಕೂಡ ನನ್ನ ಹೆಸರು ತೊಗೊಳಕ್ಕೆ ಹೋಗಲ್ಲ ಬ್ರ್ಯಾಂಡ್ ನೇಮ್ನ, ಬಟ್ ಮೋಸ್ಟ್ ಆಫ್ the ಜನಗಳು ಇವತ್ತಿನ ಮಟ್ಟಿಗೆ ನಂಬ್ತಕ್ಕಂಥದ್ದು ಟ್ರಸ್ಟ್ ಬೇಸಿಸಲ್ಲಿ ನಾವು ಅಮೌಂಟನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ತೀವಿ. ಇನ್ವೆಸ್ಟ್ಮೆಂಟೇ ಬೇರೆ, ಇನ್ಸೂರೆನ್ಸೇ ಬೇರೆ. ಈ ಒಂದು ಪಾಯಿಂಟನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ಸೂರೆನ್ಸ್ ಅಂದರೆ ಏನು? ಸಿಂಪಲ್ ವರ್ಡ್ಸ್, ನಾವೀಗ ನಮ್ಮದು ಕಾರ್ ಲೋನ್, ಕಾರ್ ಇನ್ಸೂರೆನ್ಸ್ ಇದೆ ಅಂತಂದರೆ ಏನರ್ಥ? ಕಾರ್ಗೆ ಏನಾರ ಪ್ರಾಬ್ಲಮ್ ಆದರೆ, ಕಾರಿಂದ ಇನ್ನೊಬ್ರಿಗೆ ಏನಾರು ಪ್ರಾಬ್ಲಮ್ ಆದರೆ ಆ ಒಂದು ಸಂದರ್ಭದಲ್ಲಿ ನಮ್ಮ ಪಾಕೆಟ್ನಿಂದ ಹಣ ಕೊಡ್ತಕ್ಕಂಥ ಅವಶ್ಯಕತೆ ಇರಲ್ಲ, ಆ ಇನ್ಸೂರೆನ್ಸನ್ನು ನಾವು ಕ್ಲೇಮ್ ಮಾಡ್ಕೊಳ್ಬೋದು. ಬಟ್ ಇವಾಗ ಬರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ ಏನಿದೆಯೋ ಯೂನಿಟ್ ಲಿಂಕ್ಡ್ ಇನ್ಸೂರೆನ್ಸ್ ಪಾಲಿಸಿ ಅಂತಕ್ಕಂಥದ್ದು. ಅಂದರೆ ನೀವು ಇನ್ವೆಸ್ಟ್ ಮಾಡ್ತೀರಾ, ನಿಮ್ಮ ಹಣ ಏನಿದೆಯೋ ಒಂದು ಸರ್ಟನ್ ಅಮೌಂಟ್ಗೆ ನೀವು ಕಟ್ಕೊಂಡು ಹೋಗ್ತೀರಾ, ನಿಮಗೆ ಸರ್ಟನ್ ಅಮೌಂಟ್ ಇನ್ಸೂರೆನ್ಸು ಸಿಗುತ್ತೆ, ಅಲಾಂಗ್ ವಿತ್ that ನಿಮಗೆ ರಿಟರ್ನು ಸಿಗುತ್ತೆ ಅಂತಕ್ಕಂತಹ ಒಂದು ಚಾನ್ಸಸ್ ಕೊಡುತ್ತೆ. ಓ ಬೆಟರ್ ಆಪ್ಷನ್ ಅಲ್ವಾ ಸರ್, ಸೂಪರ್ ಅಲ್ಲ, ಹಂಗಾರೆ ನಮಗೆ ಇನ್ವೆಸ್ಟ್ಮೆಂಟ್ ರಿಟರ್ನು ಬಂತು, ಇನ್ಸೂರೆನ್ಸು ಸಿಕ್ತು ಅಂತ ಹೇಳ್ಕೊಂಡು. ಬಟ್ ಸುಮಾರು ಟ್ರಿಕ್ಸ್ಗಳಿರುತ್ತೆ, ಸುಮಾರು ಹಿಂದ್ಗಡೆಗೆ ಒಂದು ಬ್ಯಾಕ್ ಎಂಡಲ್ಲಿ ರನ್ ಆಗ್ತಕ್ಕಂಥ ಪ್ಯಾರಾಮೀಟರ್ಸ್ಗಳಿರುತ್ತೆ, ಅದನ್ನು ಕಂಪ್ಲೀಟಾಗಿ ಡಿಸ್ಕ್ಲೋಸ್ ನಿಮಗೆ ಮಾಡಲ್ಲ ಈ ರೀತಿಯಾದಂತಹ ಸ್ಕೀಮ್ಸ್ಗಳು. ಆ್ಯಂಡ್ ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದರೆ ಬೀಯಿಂಗ್ ವೆರಿ ಆನೆಸ್ಟ್, ಬಿಸ್ನೆಸ್ ಪರ್ಸ್ಪೆಕ್ಟಿವಲ್ಲಿ ಅವರು ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಬಿಸ್ನೆಸ್ಸನ್ನು ಪ್ರಿಯಾರಿಟಿಯಾಗಿ ಅವರು ಫಸ್ಟ್ ಇಟ್ಕೊಂಡಿರ್ತಾರೆ, ನಿಮ್ಮ ಪ್ರಿಯಾರಿಟಿ ಲಾಸ್ಟಲ್ಲಿ ಬರುತ್ತೆ. ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಹಣಕಾಸಿನ ವಿಚಾರವಾಗಿ ನಿಮಗೇನೇ ಇನ್ಫಾರ್ಮೇಷನ್ ಬರಲಿ, ಈಗ ಅದು ನಮ್ಮ ಕಡೆಯಿಂದನೇ ಇರ್ಬೋದು, ಇನ್ನೊಬ್ಬರ ಕಡೆಯಿಂದನೇ ಇರ್ಬೋದು, ಅಥವಾ ನೀವು ಆನ್ಲೈನಲ್ಲಿ ನೋಡ್ಬೋದು, ಆನ್ಲೈನಲ್ಲಿ ಓದ್ಬೋದು. ಯಾವುದೇ ವಿಚಾರದಿಂದ ನಿಮಗೆ ಇನ್ಪುಟ್ಸ್ ಬಂದ್ರೂ ಕೂಡ ಕಂಪ್ಯಾರಿಸನ್ ಮಾಡೋದ್ರ ಮೂಲಕ ಇವತ್ತಿನ ಮಟ್ಟಿಗೂ ತುಂಬ ಸಿಂಪಲ್ ಇದೆ ವಿಷಯಗಳನ್ನ ಕಂಪೇರ್ ಮಾಡಿ ಎಫೆಕ್ಟಿವ್ ಆಗಿ ಡಿಸಿಷನ್ಸ್ಗಳನ್ನ ತಗೊಳ್ಳೋದ್ರಲ್ಲಿ. ಬಟ್ ಸ್ವಲ್ಪ ಸೋಂಬೇರಿಗಳಾಗ್ಬಿಡ್ತೀವಿ ನಾವು. ಸೊ ಜಸ್ಟ್ ಟ್ರಸ್ಟ್ ಬೇಸಿಸಲ್ಲಿ ಅಮೌಂಟನ್ನು ಇನ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿ ಲಾಕ್ ಮಾಡ್ಕೊಂಡು ಕೂತ್ಕೋತೀವಿ. ಸೊ ಇವಾಗ ನಾನು ಏನು ಮಾಡೋಕೆ ಹೋಗ್ತಾ ಇದ್ದೀನಿ, ರೀಸೆಂಟಾಗಿ ಪ್ರಮೋಟೆಡ್ ಆಗಿರ್ತಕ್ಕಂತಹ one of the unit linked insurance policy. Again ನಾನು ಬ್ರ್ಯಾಂಡ್ ನೇಮ್ ತಗೊಳ್ಳಲ್ಲ, ಬಟ್ ಆ ಒಂದು ಪರ್ಟಿಕ್ಯುಲರ್ ವಿಚಾರದಲ್ಲಿ ಏನೇನೆಲ್ಲ ಇದೆ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಇಟ್ಕೊಳ್ಳೋಣ. ಆ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇಟ್ಕೊಂಡು ಎರಡು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನ ಕಂಪೇರ್ ಮಾಡಿ ನೋಡೋಣ, ಎರಡರಲ್ಲಿರ್ತಕ್ಕಂಥ ವ್ಯತ್ಯಾಸಗಳೇನು ಅಂತ ನಿಮಗೆ ಅರ್ಥ ಆಗುತ್ತೆ. ಮೊದಲನೆಯ ಯೂನಿಟ್ ಲಿಂಕ್ಡ್ ಪಾಲಿಸಿನ ನಾನು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬೇಸಿಕಲಿ ರೀಸೆಂಟಾಗಿ ಪ್ರಮೋಟೆಡ್ ಅಂತ ಅನ್ಕೊಳ್ಳಿ. ಇದರಲ್ಲಿ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಯೂನಿಟ್ ಲಿಂಕ್ಡ್ ಅಂದರೆ ಮಾರ್ಕೆಟ್ ರಿಟರ್ನ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು, ಇನ್ಶೂರೆನ್ಸ್ ಪ್ಲಾನು ಇನ್ಕ್ಲೂಡ್ ಆಗಿರುತ್ತೆ, ಇನ್ವೆಸ್ಟ್ಮೆಂಟಿನ ಜೊತೆಗೆ ಲೈಫ್ ಇನ್ಶೂರೆನ್ಸ್ ಕೊಡ್ತಾರೆ. ವೆರಿ ಗುಡ್ ಆಪ್ಷನ್ ಅನ್ಸುತ್ತೆ, ಬಟ್ ನೋಡ್ತಾ ಹೋಗಿ ಕೀ ಫೀಚರ್ಸ್ಗಳು ಏನೇನು ಇದ್ದಂಥದ್ದು ಅದು ರೀಸೆಂಟಾಗಿ ಬಂದಿರತಕ್ಕಂಥದ್ರಲ್ಲಿ. ಇನ್ಶೂರೆನ್ಸ್ ಇನ್ವೆಸ್ಟ್ಮೆಂಟ್ ಎರಡು ಒಂದು ಪ್ರಾಡಕ್ಟಲ್ಲಿ ನಿಮ್ಗೆ ಸಿಗುತ್ತೆ, very good. Gains tax free under 10D, 10D ಅಂದ 10 and 10D ಬ್ರ್ಯಾಕೆಟಲ್ಲಿ ಬರ್ತಕ್ಕಂತಹ ಒಂದು ಸೆಕ್ಷನ್ ಅಂಡರಲ್ಲಿ ಟ್ಯಾಕ್ಸ್ ಫ್ರೀ ಅಂತಕ್ಕಂಥದ್ದಿದೆ. ಇದು ಮುಂಚೆ ಬೇರೆ ರೀತಿ ಇತ್ತು, ಬಟ್ ರೀಸೆಂಟ್ ಒಂದು ಇನ್ಫಾರ್ಮೇಷನ್ಸ್ಗಳ ಪ್ರಕಾರ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 2.5 ಲಕ್ಷದ ಮೇಲೆ ನಿಮ್ಮ ಪ್ರೀಮಿಯಂ ಹೋಗುತ್ತೆ ಒಂದು ವರ್ಷದಲ್ಲಿ ಅಂತ ಅನ್ನಂಗಿದ್ರೆ ಕಂಬೈನ್ಡ್ ಯುಲಿಪ್ಗಳು, ಈಗ ನೀವು ಒಂದು 5-6 ಯುಲಿಪಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ 20,000ವರೆಗೂ ಇನ್ವೆಸ್ಟ್ ಮಾಡ್ತಕ್ಕಂಥ ಆಪ್ಷನ್ ಇರುತ್ತೆ. ಅಷ್ಟರ ಒಳಗಡೆಗೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಅದು ಟ್ಯಾಕ್ಸ್ ಫ್ರೀಲಿ ಬರುತ್ತೆ ಆ್ಯಂಡ್ ಟ್ಯಾಕ್ಸಲ್ಲೂ ಕೂಡ ಸೇವಿಂಗ್ ಆಗಿ ನೀವು ತೋರಿಸ್ಕೊಳ್ಬೋದು ಈ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನು. ಇದೊಂದು ಕಡೆಗೆ ಗಮನದಲ್ಲಿ ಇಟ್ಕೊಳ್ಳೋಣ. ULIP premium exceeds 2.5 lakh, ಇದನ್ನು ಆಲ್ರೆಡಿ ಹೇಳಿದೆ ನಾನು. ಇಲ್ಲ ಅಂತಂದರೆ LTCG normal ಏನು ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಏನು ಟ್ಯಾಕ್ಸಸ್ಗಳು ಬರುತ್ತೋ ಅದು ಅಪ್ಲಿಕೇಬಲ್ ಆಗುತ್ತೆ. Mandatory 5 year lock in period, this is very very important. ನೀವು ಇನ್ವೆಸ್ಟ್ ಮಾಡ್ತೀರಾ ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪಾಲಿಸಿಲಿ ಅಂತಂದರೆ 5 ವರ್ಷದವರೆಗೂ ಕಂಪ್ಲೀಟ್ ಲಾಕ್ ಇನ್ ಇರುತ್ತೆ. ನಿಮಗೆ ಅಮೌಂಟನ್ನು ಎಕ್ಸೆಸ್ ಮಾಡೋಕ್ಕಾಗಲ್ಲ. ವಿಡ್ರಾ ಮಾಡ್ತೀನಿ ಅಂತಂದ್ರೂ ಕೂಡ ಪಾಲಿಸಿ ಸರೆಂಡರ್ ಮಾಡಬೇಕಾಗತ್ತೆ. ಸರೆಂಡರಿಂಗ್ ಚಾರ್ಜಸ್ಗಳಿರ್ಬೋದು, ಹಾಗೆ ತುಂಬ ಫ್ರಿಕ್ಷನ್ ಆಗುತ್ತೆ. ಇನ್ ಸಿಂಪಲ್ ವರ್ಡ್ಸ್, ನಿಮ್ಮ ಹಣ ನಿಮ್ಮ ಕೈಲಿ ಇರಲ್ಲ. 5 ವರ್ಷದವರೆಗೂ ನೀವು ಅಮೌಂಟ್ ವಿಡ್ರಾ ಮಾಡ್ಕೊಳ್ಳೋಷ್ಟಿಲ್ಲ. And on top of this, very very important, 5 ವರ್ಷ ಆದಮೇಲೆ ಫುಲ್ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇರಲ್ಲ. ನಾನು ನೋಡ್ತಾ ಇದ್ದರ ಪ್ರಕಾರ 10-11 ವರ್ಷದವರೆಗೂ ಲಾಕಿನ್ ಹೋಗುತ್ತೆ. 5 ವರ್ಷದವರೆಗೂ ನೀವು ಅಮೌಂಟ್ ಕೊಟ್ಟಿದ್ರು ಕೂಡ 11 ವರ್ಷ 12 ವರ್ಷ ಆದಮೇಲೆ ನಿಮಗೆ ಟೋಟಲ್ ಅಮೌಂಟು ಸಿಗ್ತಕ್ಕಂಥದ್ದು. ಅಲ್ಲಿವರೆಗೂ ಪಾರ್ಷಿಯಲ್ ವಿಡ್ರಾಸ್ಗಳನ್ನು ಮಾತ್ರ ನೀವು ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಈ ಪ್ಲಾನ್ಸ್ಗಳು ಆಫರ್ ಮಾಡ್ತೀನಿ. ಇನ್ ಮೋಸ್ಟ್ ಆಫ್ the cases, ಎಲ್ಲ ಅಂತ ಹೇಳ್ತಾ ಇಲ್ಲ, ಇನ್ ಮೋಸ್ಟ್ ಆಫ್ the ಕೇಸಸ್ಗಳು, but ಇದೇ ರೀತಿಯೇ ಇರುತ್ತೆ. Various charges, this is also very important. Mortality fees ಅಂತ ಬರುತ್ತೆ. ಈಗ ನೀವು ಇನ್ಶೂರೆನ್ಸ್ ಮಾಡಿಸ್ತೀರಾ ಅಂತಂದರೆ ಅದಕ್ಕೆ ಚಾರ್ಜ್ ಮಾಡ್ತಕ್ಕಂಥದ್ದು, ಫಂಡ್ ಮ್ಯಾನೇಜ್ಮೆಂಟ್ ಫೀಸ್ ಇರ್ಬೋದು, ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಇರ್ಬೋದು. ಏನೂ ಇಲ್ಲಪ್ಪ, ಈಗ ಒಂದೊಂದು ಕಂಪ್ನೀಸ್ಗಳು ಇದೆಲ್ಲ ಏನು ನಾವು ಚಾರ್ಜೇ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಎಕ್ಸ್ಪೆನ್ಸ್ ರೇಷಿಯೋ ಏನಿದೆಯೋ, ಫಂಡನ್ನು ಮ್ಯಾನೇಜ್ ಮಾಡಬೇಕಾಗಿ ಏನು ಅಮೌಂಟ್ ಇದೆಯೋ ಅದನ್ನು ಡೆಫಿನೆಟ್ಲಿ ಡಿಡಕ್ಟ್ ಮಾಡ್ಕೊಂಡೇ ಮಾಡ್ಕೊಳ್ತಿರ್ತಾರೆ. Charges one or other way ಇರುತ್ತೆ. ಅಥವಾ ಚಾರ್ಜಸ್ ಫ್ರೀ ಅಂತ ಹೇಳ್ಕೊಂಡು ರಿಟರ್ನ್ಸ್ಗಳಲ್ಲಿ ನಿಮಗೆ ಕಡಿಮೆ ಮಾಡಿಸ್ತಾರೆ. ಇದನ್ನು ಆಮೇಲೆ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ಇದು ಆಪ್ಷನ್ 1, ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದರೆ unit linked insurance policy. And NFO ಬಗ್ಗೆ ಮಾತಾಡಿ ಸರ್ ಅಂತಂದು ಹೇಳ್ತಾ ಇದ್ರಿ. ಬೇಸಿಕಲಿ ನ್ಯೂ ಫಂಡ್ ಆಫರ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಯಾವುದೇ ಒಂದು ಸ್ಟಾಕು ಮಾರ್ಕೆಟಲ್ಲಿ ಬರಬೇಕು ಅಂತಂದರೆ ಹೇಗೆ ಇನಿಷಿಯಲ್ ಪಬ್ಲಿಕ್ ಆಫರ್ ಮೂಲಕ ಬರುತ್ತೋ ಅದೇ ರೀತಿ ಯಾವುದೋ ಒಂದು ಹೊಸ ಮ್ಯೂಚುವಲ್ ಫಂಡ್ ಇದೆ ಅಂತಂದರೆ, ಈ ರೀತಿಯಾಗಿ ಯೂನಿಟ್ ಲಿಂಕ್ಡ್ ಫಂಡ್ಗಳಿದೆ ಅಂತಂದರೆ ಮೊದಲು ಅವು NFOಗೆ ಬರುತ್ತೆ, ನ್ಯೂ ಫಂಡ್ ಆಫರ್ ಅಂತ ಹೇಳ್ತಾರೆ. ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳು ಹೋಗಿ ಸಬ್ಸ್ಕ್ರೈಬ್ ಆಗ್ತೀವಿ, ಅದಾದಮೇಲೆ ಮ್ಯೂಚುವಲ್ ಫಂಡ್ ಮಾರ್ಕೆಟ್ಗೆ ಬರುತ್ತೆ. So it's as simple as that. 10 ರೂಪಾಯಿ ಅಷ್ಟೇ, ಇದು ಪ್ರೈಸ್ ಮೇಲೆ ಡಿಪೆಂಡ್ ಆಗಲ್ಲ ಯಾವುದನ್ನು ಕೂಡ. ಸೊ ಸುಮಾರು ಜನ ಇದನ್ನು ಕೂಡ ಥಿಂಕ್ ಮಾಡ್ತಾರೆ, 10 ರೂಪಾಯಿಗೆ ಅಷ್ಟೇ ಸಿಕ್ಬಿಡುತ್ತೆ ನ್ಯೂ ಫಂಡ್ ಆಫರ್ ಅಂತ ಹೇಳ್ಕೊಂಡು. ಆ ರೀತಿಯಾಗಿಲ್ಲ, 10 ರೂಪಾಯಿ ಹಿಂದೆ ಏನೆಲ್ಲ ಲಾಜಿಕ್ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ಇನ್ವೆಸ್ಟ್ಮೆಂಟಲ್ಲಿ. ಆ್ಯಂಡ್ ಇನ್ಫ್ಯಾಕ್ಟ್ ಮ್ಯೂಚುವಲ್ ಫಂಡಲ್ಲಿ 10 ರೂಪಾಯಿ 20 ರೂಪಾಯಿ ಅನ್ನೋ ಕಾನ್ಸೆಪ್ಟೇ ಇಲ್ಲ. 0.01 0.1 ಯೂನಿಟ್ಸ್ಗಳ ಮೂಲಕ ನೀವು ಪರ್ಚೇಸ್ ಮಾಡ್ಬೋದು ಮ್ಯೂಚುವಲ್ ಫಂಡನ್ನು. ಸೊ ಹಾಗಾಗಿ it doesn't make any major difference. So ಇದು ನಮ್ಮ ಇನ್ವೆಸ್ಟ್ಮೆಂಟ್ 1 ಆಪ್ಷನ್ ಆಗಿರುತ್ತೆ. ಎರಡನೇ ಇನ್ವೆಸ್ಟ್ಮೆಂಟಲ್ಲಿ ಎಕ್ಸಾಕ್ಟ್ ಅವ್ರು ಹೇಳ್ತಾ ಇದ್ದಿದ್ದು ಏನು ಅಂತಂದ್ರೆ ನಿಫ್ಟಿ 500 ಮೊಮೆಂಟಮ್ ಫಂಡ್ ಅಂತ ಬರುತ್ತೆ. ಇನ್ ಸಿಂಪಲ್ ವರ್ಡ್ಸ್, 6 ತಿಂಗಳು 12 ತಿಂಗಳಿಗೆ ಒಂದ್ಸತಿ ರಿವ್ಯೂ ಮಾಡ್ತಾರೆ ಪೋರ್ಟ್ಫೋಲಿಯೋನೇ. ಯಾವ ಸ್ಟಾಕ್ಸ್ಗಳು ಚೆನ್ನಾಗಿ ಪರ್ಫಾರ್ಮ್ ಆಗ್ತಿದೆಯೋ 6 ತಿಂಗಳಲ್ಲಿ ಅದನ್ನು ಹೈ ರ್ಯಾಂಕಿಂಗ್ ಕೊಟ್ಕೊಂಡು ಬರ್ತಾರೆ. ಟೋಟಲ್ ಒಂದು 50 ಕಂಪನೀಸ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಫಂಡನ್ನು ಅಥವಾ ಈ ಒಂದು ಇಂಡೆಕ್ಸನ್ನು ರಚಿಸಿರ್ತಾರೆ. ಈ ಇಂಡೆಕ್ಸನ್ನು ಕಾಪಿ ಪೇಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಈ ಮ್ಯೂಚುವಲ್ ಫಂಡ್ ಮಾಡುತ್ತೆ, which is very good, no doubt about it. But ನಾನೀಗ ಎರಡನೇ ಆಪ್ಷನ್ ಏನು ಮಾತಾಡೋಕೆ ಹೋಗ್ತಾ ಇದ್ದೀನೋ, 1 ಕ್ರೋರ್ ಟರ್ಮ್ ಇನ್ಶೂರೆನ್ಸ್ ಇದ್ರ ಜೊತೆಗಿದೆ. ಅರ್ಲಿಯರ್ ಅದ್ರ ಜೊತೆಗೆ ಎಷ್ಟು ಬರುತ್ತೆ ಅನ್ನೋದು ನಾನು ಮಾತಾಡ್ತೀನಿ ಡೀಟೇಲ್ಡ್ ಕಂಪ್ಯಾರಿಸನಲ್ಲಿ. ಆಪ್ಷನ್ 2, ಅವರು ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೋ, ಈಗ ಏನು ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪಾಲಿಸಿ ಏನು ಇಟ್ಕೊಂಡಿದ್ದಾರೋ ಅವರು ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೋ ಅದರಲ್ಲೇ ಸಪ್ರೇಟ್ ನಾವು ಇಲ್ಲಿ ಮ್ಯೂಚುವಲ್ ಫಂಡು ಅಥವಾ ETF ಅಲ್ಲೂ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಎಷ್ಟು ಅಮೌಂಟನ್ನು, ಫಾರ್ ಎಕ್ಸಾಂಪಲ್ 5,000 ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರಿ ಅಂತಂದರೆ ಅದರಲ್ಲಿ ಯೂನಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಪಾಲಿಸಿಲಿ 1,000 ಒಳಗಡೆಗೆ ಇವತ್ತಿನ ಮಟ್ಟಿಗೆ 1 ಕ್ರೋರ್ ಟರ್ಮ್ ಇನ್ಶೂರೆನ್ಸ್ ಪಡಿತಕ್ಕಂಥ ಪಾಸಿಬಿಲಿಟಿ ಇದೆ, right? So most of the insurance ಕಂಪನೀಸ್ಗಳು term ಇನ್ಶೂರೆನ್ಸನ್ನು within 1,000 ಒಳಗಡೆ ಕೊಡುತ್ತೆ. ಬಟ್ ಏನು ಅಂತಂದರೆ ಈ 1,000 ರುಪೀಸ್ ರೀಫಂಡಬಲ್ ಅಲ್ಲ. ಸೊ ಇನ್ನು ಮಿಕ್ಕಿರತಕ್ಕಂಥದ್ದು ಎಷ್ಟು? 4K, 4,000 ಉಳ್ಕೊಂಡಿದೆ ಅಲ್ವಾ? ಇದನ್ನು ನಾವು ಈ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡು ಅಥವಾ ETF ಅಲ್ಲೂ ಇನ್ವೆಸ್ಟ್ ಮಾಡ್ತೀವಿ. ಡೈರೆಕ್ಟ್ ಇನ್ವೆಸ್ಟ್ಮೆಂಟು, ಯಾವುದೇ ರೀತಿಯಾದಂತಹ ಲಾಕ್ ಇನ್ ಇರಲ್ಲ, ಓಪನ್ ಎಂಡೆಡ್ ಇರುತ್ತೆ. ನಮಗೆ ಬೇಕು ಅಂತಂದಾಗ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ಬೋದು. ಸೊ ಈ ಎರಡು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳ ಮೂಲಕ ಏನೇನೆಲ್ಲ ಬಿಹೇವಿಯರ್ ಆಗುತ್ತೆ ಆನ್ ಮೆಚ್ಯೂರಿಟಿ, ಇದನ್ನು ನಾವಿವಾಗ ಅರ್ಥ ಮಾಡ್ಕೊಳ್ತಾ ಹೋಗೋಣ ಕಂಪ್ಯಾರಿಸನ್ ಮಾಡ್ತಾ. ಮೊದಲನೇದಾಗಿ ಬರ್ತಕ್ಕಂಥದ್ದು, ಅಫ್ಕೋರ್ಸ್ ನೀವು ಆಲ್ರೆಡಿ ಗೆಸ್ ಮಾಡಿರ್ಬೋದು, ಕೀ ಆಸ್ಪೆಕ್ಟ್ಸ್ಗಳನ್ನು ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಲೈಫ್ ಇನ್ಶೂರೆನ್ಸ್ ಕವರ್ ಅಂತಂತಂದಿದೆಯೋ, ಈಗ ಯೂಶುವಲಿ ಯೂನಿಟ್ ಲಿಂಕ್ಡ್ ಪ್ಲಾನ್ ಏನಿದೆಯೋ ನಾನು ನೋಡ್ತಾ ಇದ್ದಂಥ ವಿಚಾರದಲ್ಲಿ 10 ಟೈಮ್ಸ್ನಷ್ಟು ಕೊಡ್ತಾರೆ. ಅಂದರೆ 6 ಲಕ್ಷ, ಈಗ ವರ್ಷಕ್ಕೆ ಎಷ್ಟಾಯಿತು? 60,000 ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಪ್ರೀಮಿಯಮ್ನ 5,000 ರೂಪಾಯಿ ಲೆಕ್ಕ ಇಟ್ಕೊಂಡು 60,000 ವರ್ಷಕ್ಕಾಯಿತು, 12 ಐದಲೇ 60, 60ರದ 10 ಟೈಮ್ಸ್ ಅಂತಂದರೆ 6 ಲ್ಯಾಕ್ ರುಪೀಸ್ನಷ್ಟು ನಿಮ್ಗೆ ಇನ್ಶೂರೆನ್ಸ್ ಅಮೌಂಟ್ ಸಿಗುತ್ತೆ. ಏನೇ ಪ್ರಾಬ್ಲಮ್ ಆದರೂ ನಿಮಗೆ 6 ಲ್ಯಾಕ್ ನಿಮ್ಮ ಫ್ಯಾಮಿಲಿಗೆ ಸಿಗುತ್ತೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ. ಬಟ್ ಆಪ್ಷನ್ 2 ಇದೆ ಅಲ್ವಾ, 1 ಕ್ರೋರ್ನಷ್ಟು ಅಮೌಂಟು ನಿಮಗೆ ಇದರಲ್ಲಿ ಆ್ಯಸ್ ಅ ಇನ್ಶೂರೆನ್ಸ್ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಡಿಫ್ರೆನ್ಸ್ ಇದೆಯಾ? ಅಫ್ಕೋರ್ಸ್ ಡಿಫ್ರೆನ್ಸ್ ಇದೆ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಈ 6 ಲ್ಯಾಕ್ ಜೊತೆಗೆ ನಿಮ್ಗೆ ಇನ್ವೆಸ್ಟ್ಮೆಂಟ್ ರಿಟರ್ನು ಬರುತ್ತೆ ಅಂತಕ್ಕಂಥ ಒಂದು ವಿಚಾರ ಇರುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ 1 ಕ್ರೋರ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ನೀವು ಇನ್ಶೂರೆನ್ಸ್ ನೋಡ್ತಿದ್ದೀರಾ ಅಂತಂದರೆ ಸೆಕೆಂಡ್ ಆಪ್ಷನ್ ಏನು ನಾವು ಮಾತಾಡೋದು, ಡೈರೆಕ್ಟ್ ಇಂಡೆಕ್ಸಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ 4,000, 1,000ದಷ್ಟು ನೀವು ಪ್ರೀಮಿಯಂ ಪರ್ಚೇಸ್ ಮಾಡ್ಕೊಂಡ್ರೆ definitely a winner is option 2, right? ಇನ್ನು ಎರಡನೇ ಆಪ್ಷನ್ಗಾಗಿ ನಾವು ನೋಡ್ತೀವಿ ಅಂತಂದರೆ ಎಕ್ಸ್ಪೆಕ್ಟೆಡ್ ರಿಟರ್ನ್, ರೈಟ್? ಇದನ್ನು ಕೂಡ ನಾವು ಚೆಕ್ ಮಾಡ್ತಾ ಇದೀವಿ, ನೀವು ಕೂಡ ಪರ್ಸನಲ್ ಆಗಿ ಚೆಕ್ ಮಾಡ್ಬೋದು. ಎಕ್ಸ್ಪೆಕ್ಟೆಡ್ ರಿಟರ್ನ್ ಇವೊಂದು ಅವರು ಸೇಮೇ ಪ್ರಾಮಿಸ್ ಮಾಡ್ತಾರೆ ಅಂತಂದ್ರೂ ಕೂಡ ಚಾರ್ಜಸ್ಗಳು ಅದು ಇದು ಎಲ್ಲ ತೆಗೆದು ನೋಡ್ತೀವಿ ಅಂತಂದರೆ ಅರೌಂಡ್ 11 to 12 ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ಗ್ರೋತ್ ಪಡಿತಕ್ಕಂಥ ಪಾಸಿಬಿಲಿಟಿ ಈ ಒಂದು ಪರ್ಟಿಕ್ಯುಲರ್ ಪ್ಲಾನಲ್ಲಿ ಇರುತ್ತೆ. ಯೂನಿಟ್ ಲಿಂಕ್ಡ್ ಇನ್ಸೂರೆನ್ಸ್ ಪಾಲಿಸಿಲಿ ಅವರು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದರೆ, ವೆರಿನ್ ಈ ಫಂಡು 18%ನ ಸೋ ಫಾರ್ 20 ವರ್ಷ 15 ವರ್ಷದ ಒಂದು ಡೀಟೇಲ್ಸ್ ನೋಡ್ತೀವಿ ಅಂತಂದರೆ ಮೊಮೆಂಟಮ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಡೈರೆಕ್ಟಾಗಿ ನಿಮ್ಮ ಹಣವನ್ನು ETF ಅಥವಾ ಮ್ಯೂಚುವಲ್ ಫಂಡಲ್ಲಿ ಸಪ್ರೇಟಾಗಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ವಿತೌಟ್ ಇನ್ಶೂರೆನ್ಸ್ 18%ನಷ್ಟು ಕಂಪೌಂಡೆಡ್ ಗ್ರೋತ್ ಅನ್ನು ನಿಮಗೆ ಸಿಕ್ಕಿರುತ್ತೆ. ಮೂರನೇ ಆಪ್ಷನ್ ಪ್ರಕಾರ ಇದರಲ್ಲೂ ಕೂಡ ಆಪ್ಷನ್ 2ನೇ ವಿನ್ನರ್ ಆಗಿರುತ್ತೆ ಅಫ್ಕೋರ್ಸ್. ಬಟ್ ನೋಡೋಣ, ನೆಕ್ಸ್ಟ್ ನೋಡ್ತಾ ಹೋಗೋಣ. 10 ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ. ಸೊ ಇದರ ಪ್ರಕಾರ ಟೋಟಲ್ ನಿಮ್ಮ ಅಸಲು ಎಷ್ಟಾಯಿತು, ನೀವು ಪ್ರೀಮಿಯಂ ಕಟ್ಟಿದ್ದು ULIP ಪ್ಲಾನಲ್ಲಿ 6 ಲಕ್ಷದಷ್ಟು ಕಟ್ಟಿರ್ತೀರಾ. ವೇರಿನ್ ಆಪ್ಷನ್ 2ದಲ್ಲಿ 4,80,000ದಷ್ಟು ಅಮೌಂಟನ್ನು ಕಟ್ಟಿರ್ತಾರೆ. ಯಾಕೆ 1,000 ರೂಪಾಯಿ ನಿಮಗೆ ಟರ್ಮ್ ಇನ್ಶೂರೆನ್ಸ್ ಹೋಯ್ತು, 1 ಕೋಟಿಯ ಟರ್ಮ್ ಇನ್ಶೂರೆನ್ಸ್ ತೊಗೊಂಡಿದ್ದೀರಾ, ಮಿಕ್ಕಿರೋ 4,80,000ದಷ್ಟು ಅಮೌಂಟನ್ನು ನೀವು ಇಲ್ಲಿ ಕಟ್ಟಿದ್ದೀರಾ. ಇನ್ವೆಸ್ಟ್ಮೆಂಟ್ ಅಸಲು ಕಡಿಮೆ ಆಯಿತಾ? ಅಸಲು ಕಡಿಮೆ ಆಯಿತು. ಬಟ್ ಮುಂದೆ ಹೋಗೋಣ, ರೈಟ್? ಸೊ ಮೆಚುರಿಟಿ ವ್ಯಾಲ್ಯೂ ಇದೆ ಅಲ್ವಾ? ಸೊ ಇದರ ಪ್ರಕಾರ as per the website details 23.38 lakh ನಿಮಗೆ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಆನ್ 15 ಇಯರ್ಸ್. ನೀವು 15 ವರ್ಷ ಆದಮೇಲೆ ನೀವು ಅದನ್ನು ವಿಡ್ರಾ ಮಾಡ್ತೀರಾ ಅಂತಂದರೆ 23.38 ಲ್ಯಾಕ್ ರುಪೀಸ್ನಷ್ಟು ನಿಮಗೆ ಅಮೌಂಟ್ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ರೈಟ್? ಬಟ್ ಆಪ್ಷನ್ 2 ನಾವೇನು ಮಾತಾಡಿದ್ವೋ ಫ್ಲೆಕ್ಸಿಬಿಲಿಟಿಯ ಜೊತೆಗೆ ಇನ್ಶೂರೆನ್ಸಿನ ಜೊತೆಗೆ ಇನ್ವೆಸ್ಟ್ಮೆಂಟ್ ನಾವು ಮಾಡ್ತೀವಿ ಅಂತಂದರೆ ಪೋಸ್ಟ್ LTCG ಎಲ್ಲ ಲೆಕ್ಕ ಇಟ್ಕೊಂಡೇ ನೋಡ್ತೀವಿ ಅಂತಂದ್ರೂ ಕೂಡ 33-34 ಲಕ್ಷದಷ್ಟು ಅಮೌಂಟ್ ನಿಮಗೆ ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. 1 ಕೋಟಿ ಇನ್ಶೂರೆನ್ಸ್ ನಿಮಗೆ ಇದರಲ್ಲಿ ಸಿಗ್ತಾ ಇದೆ, ಫ್ಲೆಕ್ಸಿಬಿಲಿಟಿ ಸಿಗ್ತಾ ಇದೆ. ಅಟ್ the same time 33 ಲಕ್ಷದಷ್ಟು additional return comparing to ULIP ನಿಮ್ಗೆ ಇದರಲ್ಲಿ ಸಿಗುತ್ತೆ. Because charges ಈ ರೀತಿಯಂಥ ವಿಚಾರಗಳೇನಿದೆಯೋ ಯುಲಿಪಲ್ಲಿ ಜಾಸ್ತಿ ಇರುತ್ತೆ ಆ್ಯಂಡ್ ಫ್ಲೆಕ್ಸಿಬಿಲಿಟಿನೂ ಕೂಡ ಇರಲ್ಲ. Option 2 is a clear winner ಈ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ರಿಟರ್ನ್ ವೈಸ್ ಕೂಡ ನಾವು ನೋಡ್ತೀವಿ ಅಂತಂದ್ರೆ. Option 3 tax benefits. Of course tax ಬೆನಿಫಿಟ್ಸಲ್ಲಿ option 1 win ಆಗುತ್ತೆ. Because 20,000ದ ಒಳಗಡೆಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಇದೆ ಅಂದ್ರೆ ಅಫ್ಕೋರ್ಸ್ ಟ್ಯಾಕ್ಸ್ ಫ್ರೀ ಸಿಚುವೇಶನ್ಸ್ಗೆ ಬರುತ್ತೆ. ಬಟ್ ಅದು ನಾನು ಆಲ್ರೆಡಿ ಹೇಳಿದೆ, ಪ್ರೀಮಿಯಂ 2.5 ಲಕ್ಷದ ಕೆಳಗಡೆಗಿದ್ರೆ ಮಾತ್ರ. ಅದರ ಮೇಲೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಆಲ್ ಕಂಬೈನ್ಡ್ ಯುಲಿಪಲ್ಲಿ it is not a better option. So flexibility ಅಂತೂ ಇರೋದಿಲ್ಲ, ನಾನು ಆಲ್ರೆಡಿ ಹೇಳಿದೆ. ಟ್ಯಾಕ್ಸ್ ಬೆನಿಫಿಟ್ಸ್ ಪ್ರಕಾರ ಅಫ್ಕೋರ್ಸ್ ULIP ನಿಮಗೆ ವರ್ಕೌಟ್ ಆಗುತ್ತೆ ಟ್ಯಾಕ್ಸಿನ ಬೆನಿಫಿಟ್ ಪ್ರಕಾರ. ಬಟ್ ಅಗೇನ್ ATC ಅದರಲ್ಲೆಲ್ಲ ನೀವು ತೋರಿಸ್ತೀರಾ ಅಂತಂದರೆ ಆ ರೀತಿ ಅಂತ ಆಪ್ಷನ್ಸ್ಗಳು ಇವತ್ತಿನ ಮಟ್ಟಿಗೆ ಇರಲ್ಲ, because new ರೆಜಿಮಿಗೆ ನಾವು ಶಿಫ್ಟ್ ಆಗ್ತೀವಿ ಅಂತಂದರೆ ಏನೂ ATC ಅದರೆಲ್ಲ ತೋರಿಸೋ ಅವಶ್ಯಕತೆ ಏನೂ ಇರಲ್ಲ. ಬಟ್ 10D ಮೂಲಕ ನಿಮಗೆ ಸರ್ಟನ್ ಬೆನಿಫಿಟ್ಸ್ಗಳು ಸಿಗ್ಬೋದು. ಸೊ ಲಾಕ್ ಇನ್ ಪೀರಿಯಡ್ಗೆ ನಾವು ಹೋಗ್ತೀವಿ ಅಂತಂದರೆ 5 ವರ್ಷ ಅಮೌಂಟ್ ಲಾಕ್ ಇನ್. ಇಮಿಡಿಯೇಟ್ಲಿ ನೀವು ಸ್ಟಾರ್ಟ್ ಮಾಡ್ತೀರಾ ಇನ್ವೆಸ್ಟ್ಮೆಂಟ್ ಅಂದರೆ 5 ವರ್ಷ ಏನು ಮಾಡೋಕ್ಕಾಗಲ್ಲ. 5 ವರ್ಷದ ಒಳಗೆ ಪಾಲಿಸಿ ಸರೆಂಡರ್ ಮಾಡ್ತೀರಾ ಅಂತಂದರೆ ಹ್ಯೂಜ್ ಫೀಸನ್ನು ಚಾರ್ಜ್ ಮಾಡ್ತಾರೆ. This is one point. ಈ ಎರಡನೇ ಆಪ್ಷನ್ ನಾವೇನು ಮಾತಾಡಿದ್ವೋ, ಸಮ್ ಅಮೌಂಟ್ ಏನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅದರ ಲಾಕ್ ಇನ್ ಇರಲ್ಲ. ಓಪನ್ ಎಂಡೆಡ್ ಫಂಡ್ಸ್ಗಳಲ್ಲಿ, ಓಪನ್ ಎಂಡೆಡ್ ಫಂಡ್ಸ್ ಅಂತ ಹೇಳ್ತಾರೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ, ಅದರಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಯಾವುದೇ ಲಾಕ್ ಇನ್ ನಿಮಗಿರಲ್ಲ. ಎನಿ ಟೈಮ್ ನಿಮ್ಗೆ ಅಮೌಂಟ್ ಬೇಕು ಅಂತಂದರೆ 2-3 ದಿನದಲ್ಲಿ ಅಮೌಂಟು ನಿಮ್ಮ ಅಕೌಂಟ್ಗೆ ಬರುತ್ತೆ. So option 2 is a better option ಈ ಒಂದು ವಿಚಾರದಲ್ಲಿ. ನೆಕ್ಸ್ಟ್ ನೋಡ್ತೀವಿ ಅಂತಂದರೆ ಲಿಕ್ವಿಡಿಟಿ. ಲಿಕ್ವಿಡಿಟಿ ಅಂತಂದರೆ ನಮಗೆ ಹಣ ಬೇಕು ಅಂತಂದಾಗ ಇನ್ವೆಸ್ಟ್ ಮಾಡೋ ಥರ ಇರಬೇಕು, ಹಣ ಬೇಕು ಅಂತಂದಾಗ ವಾಪಸ್ ತಗೊಳ್ಳೋ ಥರ ಇರಬೇಕು. ಲಿಕ್ವಿಡಿಟಿ ಲಿಮಿಟೆಡ್ ಇರುತ್ತೆ, because of ಹಣ ಅವ್ರ ಹತ್ರ ಇಟ್ಕೊಂಡಿರ್ತಾರೆ ಅವರು ನಮಗೆ ಏನೂ ಒಂದು ಕಂಟ್ರೋಲ್ ಇರಲ್ಲ. ನಮಗೆ ಬೇಕು ಅಂತಂದಾಗ ನಮ್ಮ ಅಮೌಂಟನ್ನು ಆಪರೇಟ್ ಮಾಡೋಕ್ಕಾಗಲ್ಲ. ಬಟ್ ಈ ಒಂದು ವಿಚಾರ ಹೈ ಇರುತ್ತೆ, ನಮಗೆ ಬೇಕು ಅಂತಂದಾಗ ಅಮೌಂಟ್ ವಿತ್ಡ್ರಾ ಮಾಡ್ಕೊಳ್ಬೋದು, ಹಾಕ್ಬೋದು, ಈ ಎಲ್ಲ ವಿಚಾರಗಳೇನಿದೆಯೋ ಲಿಕ್ವಿಡಿಟಿ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಮಾರ್ಕೆಟಲ್ಲಿ ETFಗಳೆಲ್ಲ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ, ಸಪೋಸ್ ETF ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ETF detailed video ಲಾಸ್ಟಲ್ಲಿ ನಾನು ಶೇರ್ ಮಾಡ್ತೀನಿ ನಿಮಗೆ. ಬಟ್ ETF R mutual ಫಂಡ್ಸಲ್ಲಿ liquidity usually high ಇರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥ ಆಪ್ಷನ್ನು ಚಾರ್ಜಸ್ ಅಂತ ನೋಡ್ತೀವಿ ಅಂತಂದರೆ mortality charges, admin charges, fund management and in fact ಹೇಳಬೇಕಪ್ಪ ಅಂತಂದರೆ something called as expense ratio ಅಂತ ಹೇಳ್ತಾರೆ. ನೀವು ಫಂಡ್ಗಳೆಲ್ಲ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟು ಡಿಫರೆನ್ಸ್ ಆಗುತ್ತೆ ಅಂತಂದರೆ ಈವನ್ 0.5%ನಷ್ಟು ವೇರಿಯೇಷನ್ಸ್ಗಳಲ್ಲಿ ನೀವು ಎಕ್ಸ್ಪೆನ್ಸ್ ರೇಷಿಯೋ ಉಳಿಸೋಕಾದ್ರೂ ಕೂಡ ಮೋರ್ ದ್ಯಾನ್ 5 to 10 lac ರುಪೀಸ್ನಷ್ಟು ವೇರಿಯೇಷನ್ಸ್ಗಳು long ಟರ್ಮಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಎಕ್ಸ್ಪೆನ್ಸ್ ರೇಷಿಯೋನ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಈ ವಿಚಾರವಾಗಿ ನೋಡ್ತೀವಿ ಅಂತಂದರೆ ಎಕ್ಸ್ಪೆನ್ಸ್ ರೇಷಿಯೋ ಜಾಸ್ತಿ ಇರುತ್ತೆ, because regular ಫಂಡ್ಗಳು ಅಂತ ಹೇಳ್ತಾರೆ. ಸೊ ಯಾವಾಗ ಈ ಒಂದು ಯುಲಿಪನ್ನು ಆಫರ್ ಮಾಡ್ತಿರ್ತಾರೋ ಇನ್ಶೂರೆನ್ಸ್ ಕಂಪನೀಸ್ಗಳೇ ಇರ್ಬೋದು, ದೊಡ್ಡ ದೊಡ್ಡ ಇನ್ಶೂರೆನ್ಸ್ ಕಂಪನೀಸ್ಗಳು, ಅದ್ರ ಜೊತೆಗೆ ಈ ಫಂಡನ್ನು ಆಫರ್ ಮಾಡ್ತಾ ಇರ್ತಕ್ಕಂಥವ್ರು ತುಂಬ ಚಾರ್ಜಸ್ಗಳನ್ನು ಕಟ್ ಮಾಡ್ಕೊಳ್ತಾರೆ. ಸೊ ಸೇಮ್ ಆಪ್ಷನ್ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ನಿಮ್ಮ ಕಡೆಯಿಂದನೇ ಜಾಸ್ತಿ ಅಮೌಂಟು ಅವ್ರಿಗೆ ಸೇರ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, ಈ ಒಂದು ರಿಟರ್ನ್ ಅದು ಜನ್ರೇಟ್ ಮಾಡಿದೆ ಅಂತಂದ್ರೂ ಕೂಡ. ನೆಕ್ಸ್ಟ್ ನೋಡ್ತೀವಿ ಅಂತಂದರೆ ರಿಸ್ಕ್ ಫ್ಯಾಕ್ಟರ್ ಪ್ರಕಾರ ರಿಸ್ಕ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು ಯುಲಿಪಲ್ಲಿ, because some certain amount ಏನಿದೆಯೋ ನಿಮ್ಗೆ ಗ್ಯಾರಂಟೀಡು ಆ ರೀತಿಯಾಗಿ ಇರುತ್ತೆ. ಬಟ್ ಲುಕ್ ಎಟ್ it, ನೀವು ಅಮೌಂಟ್ ಅಸಲು ಏನಿದೆಯೋ 6 ಲ್ಯಾಕ್ ಕಟ್ತಾ ಇದ್ದೀರಾ and you are investing on a growing market. Indian ಮಾರ್ಕೆಟಲ್ಲಿ ನೀವು ಇಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಿದ್ದೀರಾ 6 ಲಕ್ಷವನ್ನು, ಸೇಮ್ ಅಮೌಂಟನ್ನು ಅಲ್ಲೇ ಇನ್ವೆಸ್ಟ್ ಮಾಡ್ತಿದ್ದೀರಾ. ಸೊ ಲಾಂಗ್ ರನ್ನಲ್ಲಿ ಇವನ್ ULIP ಕೂಡ ನಿಮಗೆ ಬೆಟರಾಗಿ ವರ್ಕೌಟ್ ಆಗಬೇಕು ಅಂತಂದರೆ it has to like market work ಆಗಲೇಬೇಕು. ಮಾರ್ಕೆಟ್ ವರ್ಕ್ ಆದರೆ ಮಾತ್ರ ಇದು ಪಾಸಿಬಿಲಿಟಿ ಇರುತ್ತೆ, because ಇದು ಮಾರ್ಕೆಟ್ ಲಿಂಕ್ಡ್ ಇನ್ಶೂರೆನ್ಸ್ ಪಾಲಿಸೀಸ್ಗಳಾಗಿರುತ್ತೆ. ಜಸ್ಟ್ ಒಂದು ಐಡಿಯಾ ಹೇಳ್ತಾ ಇರ್ತಕ್ಕಂಥದ್ದು. ಸಪೋಸ್ ಇಲ್ಲಪ್ಪ ಈ 4,000ನ ನಾನು ಡೈವರ್ಸಿಫೈ ಮಾಡಿ ಇನ್ವೆಸ್ಟ್ ಮಾಡ್ತೀನಿ, ಹೈ ರಿಸ್ಕ್ ಇರೋ ಕಡೆಗೆ ಒಂದು 3,000, 1,000 ಲೋ ರಿಸ್ಕ್ ಇರೋ ಕಡೆಗೆ ಇನ್ವೆಸ್ಟ್ ಮಾಡ್ತೀನಿ ಅಂತಂತ ಒಂದು ಪ್ಲಾನನ್ನು ಕೂಡ ಇಟ್ಕೊಳ್ಬೋದು. ಇದ್ರ ಮೂಲಕ ಗ್ಯಾರಂಟಿಡ್ ರಿಟರ್ನ್ ನೀವು ಎರಡನೇ ಆಪ್ಷನಲ್ಲೂ ಕೂಡ ಮಾಡ್ಕೊಳ್ಬೋದು, ಲಾಜಿಕಲಿ ನೀವು ಥಿಂಕ್ ಮಾಡ್ತೀರಾ ಅಂತಂದರೆ. ಬಟ್ ಎನಿವೆ ರಿಸ್ಕ್ ಫ್ಯಾಕ್ಟರ್ ಪ್ರಕಾರ ಸ್ವಲ್ಪ ಕಡಿಮೆ ರಿಸ್ಕ್ ಇರುತ್ತೆ, because certain guaranteed amount ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ for 6 lakh insurance, right? So higher risk ಎರಡನೇ ಆಪ್ಷನ್ ಇರುತ್ತೆ, ಬಟ್ ಹೈಯರ್ ರಿಟರ್ನ್ ಆಬ್ವಿಯಸ್ಲಿ ನೀವು 15 ವರ್ಷ ಎಲ್ಲ ಮೆಚುರಿಟಿಗೆ ವೇಟ್ ಮಾಡ್ತೀರಾ ಅಂತಂದರೆ 10-15 ವರ್ಷದಲ್ಲಿ ಈವನ್ ಬ್ರಾಡರ್ ಇಂಡೆಕ್ಸ್ಗಳೇ 12-13%ನಷ್ಟು ಗ್ರೋತನ್ನು ಕಂಡಿರುತ್ತೆ, which is ಲೈಕ್ ಈಕ್ವಲ್ ಟು 20-25%ನಷ್ಟು ವರ್ಷದಿಂದ ವರ್ಷಕ್ಕೆ ಮಾರ್ಕೆಟ್ ನಮ್ಮದು ಗ್ರೋತ್ ಆಗಿರುತ್ತೆ. ನೆಟ್ ಟು ನೆಟ್ ರಿಟರ್ನ್ ನೋಡ್ತೀವಿ ಅಂತಂದರೆ ಆ ರೀತಿಯಂಥ ಗ್ರೋತನ್ನು ಲಾಂಗ್ ರನ್ನಲ್ಲಿ ಪಡಿತಕ್ಕಂಥ ಪಾಸಿಬಿಲಿಟೀಸ್ಗಳು ಇದೆ. ಗ್ಯಾರಂಟಿ ಅಂತ ಹೇಳ್ತಿಲ್ಲ, ಬಟ್ ಪಾಸಿಬಿಲಿಟೀಸ್ಗಳು ಇದೆ. And next fund management and transparency. ನಿಮಗೀಗ ಫಾರ್ ಎಕ್ಸಾಂಪಲ್ ಈಗ ಇದು ಫಂಡ್ ಇಷ್ಟ ಆಗಲಿಲ್ಲ ಅಂತ ಅನ್ಕೊಳ್ಳಿ, ಯೂನಿಟ್ ಲಿಂಕ್ಡ್ ನೀವು ಇನ್ಸೂರೆನ್ಸ್ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀರಾ, ನಿಮ್ಗೆ ಇಷ್ಟ ಆಗ್ತಿಲ್ಲ ರಿಟರ್ನ್ ಬರ್ತಕ್ಕಂಥದ್ದು, ಅದರಲ್ಲಿ ನನಗೆ ಬೇಡಪ್ಪ ಅಂತಕ್ಕಂಥ ಸಿಚುವೇಶನ್ ಇದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಾವು ಅಲ್ಟಿಮೇಟ್ಲಿ ಎದ್ರ ಸರೆಂಡ್ರಿಂಗ್ ಮಾಡಬೇಕು, ಇಲ್ಲ ಆ ಟೈಮ್ವರೆಗೂ ವೇಟ್ ಮಾಡ್ಕೊಂಡು ಕೂತ್ಕೊಳ್ಬೇಕು. ಬಟ್ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಇಮಿಡಿಯೇಟ್ಲಿ ಇಲ್ಲಪ್ಪ ಇದು ಸರಿ ಅನಿಸ್ತಿಲ್ಲ ಅಂತಂದರೆ ಇಮಿಡಿಯೇಟ್ಲಿ ಸ್ವಿಚ್ ಮಾಡ್ಕೊಳ್ಬೋದು ನೀವು. ಆ ಒಂದು ಫ್ಲೆಕ್ಸಿಬಿಲಿಟಿ ಏನಿರುತ್ತೋ ಸೆಕೆಂಡ್ ಆಪ್ಷನ್ ನಿಮಗೆ ತಂದು ಕೊಡುತ್ತೆ. ಸೊ ಆ ರೀತಿಯಂಥ ಸಂದರ್ಭದಲ್ಲಿ ಅವ್ರು ಹೇಳಿದರು ಇವ್ರು ಹೇಳಿದರು ಅವ್ರ ಏಜೆಂಟ್ಸ್ಗಳು ಬಂದು ಮಾತಾಡ್ತಿದ್ದಾರೆ ನಿಮ್ಮ ಹತ್ರ ಅಂತಂದರೆ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. It is your investment. ಇನ್ವೆಸ್ಟ್ಮೆಂಟಿನ ಪ್ರಕಾರ along with 1 crore life insurance 650 500 600 ರೂಪಾಯಿಗೆಲ್ಲ ಇವತ್ತಿನ ಮಟ್ಟಿಗೆ 1 ಕೋಟಿಯ ಲೈಫ್ ಇನ್ಸೂರೆನ್ಸ್ ಸಿಗ್ತಾ ಇದೆ ನಿಮಗೆ. ಇನ್ನು ಮಿಕ್ಕಿರೋ ಅಮೌಂಟನ್ನು ಸೇಮ್ ಇಲ್ಲಿ ಏನು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರು ಅದೇ ಅಮೌಂಟನ್ನು ನಾರ್ಮಲ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ETFಸಲ್ಲಿ ಇನ್ವೆಸ್ಟ್ ಮಾಡಿದರೆ ಲಾಂಗರ್ ರನ್ನಲ್ಲಿ ಅಲಾಂಗ್ ವಿತ್ ಹೈಯರ್ ರಿಟರ್ನ್, ಜಾಸ್ತಿ ರಿಟರ್ನಿನ ಜೊತೆಗೆ ಕಡಿಮೆ ಎಕ್ಸ್ಪೆನ್ಸಸ್ಸಿನ ಜೊತೆಗೆ ಹೈಯರ್ ಇನ್ಸೂರೆನ್ಸನ್ನು ಕೂಡ ಪಡಿತಕ್ಕಂತಹ ಪಾಸಿಬಿಲಿಟಿ ಇದೆ. Moral is very clear. Basically invest ನಾವು ಮಾಡ್ತಿದ್ದೀವಿ ಅಂತಂದರೆ ಹಣಕಾಸು, ಇವತ್ತು ಬೆಳಿಗ್ಗೆ ತಾನೇ ಮಾತಾಡ್ತಾ ಇದ್ದೀವಿ ಒಂದು ವಿಚಾರವಾಗಿ, ಲಿಕ್ವಿಡ್ ಅಸೆಟ್ ಅಂತ ಹೇಳ್ತೀವಿ ನಾವು. ಸೊ ಈಗ ನನಗೇನೋ ಒಂದು ಅಮೌಂಟ್ ಬೇಕಪ್ಪ, ಸಡನ್ನಾಗಿ ಅಮೌಂಟ್ ಬೇಕು, ನಾನು ಅಟ್ಲೀಸ್ಟ್ ಈಗ ಒಂದು ನಾನು 10 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ, ಒಂದು 5,000 10,000 50,000 ನನಗೆ ಇಮಿಡಿಯೇಟ್ಲಿ ಬೇಕು ಅಮೌಂಟು ಅಂತಂದರೆ ಆ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ತಕ್ಕಂತಹ ಒಂದು ಪರಿಸ್ಥಿತಿಲಿ ನಾವು ಇರಬೇಕು. ಆ ರೀತಿಯಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಕಡೆಗೆ ಹೋಗಿ. It looks easy, ಏನು ಸರ್ 10-15 ವರ್ಷದಲ್ಲಿ ಒಳ್ಳೆ ಕ್ಯಾಪಿಟಲ್ ಬಿಲ್ಡ್ ಮಾಡಿಬಿಡ್ಬೋದು, 15 ವರ್ಷ ವೇಟ್ ಮಾಡೋದು fine, but in between life happens. Life ಯಾವ ರೀತಿಯಾಗಿ ನಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ ನಮಗೆ ಗೊತ್ತಿಲ್ಲ. ಆ ರೀತಿಯಂಥ ಸಂದರ್ಭದಲ್ಲಿ ಲಿಕ್ವಿಡ್ ಅಸೆಟ್ಸ್ಗಳಲ್ಲಿ ನಮ್ಮ ಅಮೌಂಟ್ ಇರ್ತಕ್ಕಂಥದ್ದು ಸೂಕ್ತ. ಲೈಕ್ ಓಪನ್ ಎಂಡೆಡ್ ಫಂಡ್ಸ್ಗಳಿರ್ಬೋದು ಅಥವಾ ETFಸ್ಗಳಿರ್ಬೋದು, ಇವೆಲ್ಲ ನಮಗೆ ಬೇಕು ಅಂತಂದಾಗ ಅಮೌಂಟನ್ನು ವಿಡ್ರಾ ಮಾಡ್ಕೊಳ್ತಕ್ಕಂಥ ಒಂದು ಫ್ಲೆಕ್ಸಿಬಿಲಿಟಿನ ತಂದುಕೊಡುತ್ತೆ. Flexibility is very very costly ಹಣಕಾಸಿನ ವಿಚಾರವಾಗಿ. ಸೊ ಹಾಗಾಗಿ ಅಮೌಂಟನ್ನು ಜಸ್ಟ್ because ಟ್ಯಾಕ್ಸನ್ನು ಉಳಿಸ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಈ ರೀತಿಯಂಥ ಅಡಿಷ್ನಲ್ ಬೆನಿಫಿಟ್ಸ್ಗಳನ್ನ ನೋಡೋ ಬದಲು ಆ್ಯಕ್ಚುಯಲ್ ಆಗಿ ನೀವು ಇನ್ವೆಸ್ಟ್ ಮಾಡಿರೋ ಪ್ರಕಾರ ಯಾವ ರೀತಿಯಂಥ ಬೆನಿಫಿಟ್ಸ್ಗಳು ಬರುತ್ತೆ, ಅದರಿಂದ ಏನು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಬೋದು, ಇದನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಕಂಪೇರ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. That was the main intention of ಇವತ್ತಿನ ಒಂದು ವಿಡಿಯೋದ್ದು. I hope ನಿಮಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ನೀವು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ULIP ಅಲ್ಲ ಅಥವಾ ನಾರ್ಮಲ್ ಇನ್ವೆಸ್ಟ್ಮೆಂಟ್ ಎಲ್ಲ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಆಲ್ರೆಡಿ ನಾನು ಹೇಳ್ತಾ ಇದ್ದೆ, ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ ಸುಮಾರು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಿದೆ. ETF ಹಾಗೆ ಗೋಲ್ಡಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಟ್ಯುಟೋರಿಯಲ್ ನಾನು ರೀಸೆಂಟಾಗಿ ಮಾಡಿರ್ತೀನಿ. ಇನ್ ಕೇಸ್ ನಿಮ್ಮೆಲ್ಲರೂ ಆ ಒಂದು ವಿಚಾರವಾಗಿ ನೋಡಿಲ್ಲ ಅಂತಂದರೆ ವಿಡಿಯೋನ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಎರಡು ವಿಡಿಯೋನ ನೀವು ಚೆಕ್ ಮಾಡ್ಬೋದು ನಿಮ್ಮ ಕಂಫರ್ಟಬಲ್ ಟೈಮಲ್ಲಿ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.